Don't want somebody, some media to tell me. ಸರಿ, ಸ್ವಲ್ಪ ಹೊತ್ತು ನಾವು ನ್ಯೂಸ್ ಪೇಪರ್ ಚಾನೆಲ್ಸ್ ಎಲ್ಲ ಓದ್ಬೋದು, but I have that good luck that my family is with me. They know that, okay, she likes to go alone. ಓ, ಹೇಗಿದೆಯಾ, ನಿನ್ಗೇನಾಗೋಗುತ್ತೋ, ನಮ್ಮ ತಾಯಿ ಆಗಲಿ, my husband Hariprakash, so they all sort of know. ಒಂದು ಬೇಸಿಕ್ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ ಇವತ್ತು, ಓ ಸರಿ, ನಾನು ಇವಾಗ ಹೋಗ್ತಾ ಇದ್ದೀನಿ. ತೀರಾ ಮೈಕ್ರೋ ಕೊಡಲ್ಲ, because that is my journey. ನೀವು ಸೋಲೋ ಟ್ರಾವೆಲ್ ಮಾಡಿದ್ರೆ ಏನು ಪ್ರಯೋಜನ? ನೀವು ಹೋಗ್ತೀರಿ, even if you are alone, there's a big crowd there. But if you say that ಕಾಶಿಯಿಂದ 50 kilometre ಆಚೆ ಹೇಗಿದೆ ಜನರ ಜೀವನ, ನಮ್ಮ ದೇಶ ನಾವು ಹೀಗಂತ ಅಂದ್ಕೊಂಡಿದ್ದೀವಿ, is it true? Has progress really reached ಆ ಕಡೆಗೆ? ಅದನ್ನು ಆ ಥರ ಸವಾಲ್ಗಳು ಅಥವಾ ಆ ಥರ ಕ್ವೆಶ್ಚನ್ಸ್, ಪ್ರಶ್ನೆಗಳು ನಮ್ಮಲ್ಲಿದ್ದಾಗ you become not just a traveller, you are a seeker, you are an explorer.